ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಇದೆ. ಬೆಂಗಳೂರು ಬುಲ್ಸ್ ಯು ಮುಂಬಾ ತಂಡವನ್ನು ಇವತ್ತು ಎದುರಿಸಲಿದ್ದಾರೆ. ಒಂಬತ್ತು ಗಂಟೆಗೆ ಇವತ್ತು ಬೆಂಗಳೂರು ಬುಲ್ಸ್ ಯು ಮುಂಬಾ ತಂಡವನ್ನು ಎದುರಿಸಲಿದ್ದಾರೆ. ಸೊ ಈ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂವನ್ನು ಮಾಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟಪಟ ಅಂತ ಶುರು ಮಾಡೋಣ. ಈಗಾಗಲೇ ಹಲವಾರು ಮ್ಯಾಚ್ಗಳನ್ನು ಸೋತು ಕಂಗೆಟ್ಟಿರುವ ಬುಲ್ಸ್ ಇವತ್ತಿನಿಂದ ಕಮ್ ಬ್ಯಾಕನ್ನು ಮಾಡಲೇಬೇಕಿದೆ. ಇವತ್ತು ಯು ಮುಂಬಾ ಜೊತೆಯಾಗಿರುವ ಮ್ಯಾಚ್ನಿಂದನೇ ಕಮ್ ಬ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗತ್ತೆ. ಹಾಗಂತ ಯು ಮುಂಬಾ ಚಾಲೆಂಜ್ ಅಷ್ಟೊಂದು ಸುಲಭ ಏನಿರಲ್ಲ. ಸೀಸನ್ನಲ್ಲಿ ಈಗಾಗಲೇ ಆರು ಪಂದ್ಯವನ್ನು ಗೆದ್ದಿದ್ದಾರೆ ಯು ಮುಂಬಾ. ಕೇವಲ ಮೂರೇ ಮ್ಯಾಚ್ ಸೋತಿರೋದು ಯು ಮುಂಬಾ. ಹತ್ತರಲ್ಲಿ ಆರು ವಿನ್ನಾಗಿ ಒಂದು ಟೈಯೊಂದಿಗೆ ಮೂರೇ ಸೋತಿರೋದು, ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಬೆಂಗಳೂರು ವಿಚಾರಕ್ಕೆ ಬರೋದಾದರೆ ಹತ್ತರಲ್ಲಿ ಎರಡೇ ಗೆದ್ದಿರೋದು, ಹದಿಮೂರು ಪಾಯಿಂಟ್ನೊಂದಿಗೆ ಹನ್ನೊಂದನೇ ಸ್ಥಾನದಲ್ಲೇ ಉಳಿತಾರೆ. ಸೊ ಇದರೊಂದಿಗೆ ಟಫ್ ಸೀಸನ್ ಆಗಿದೆ ಬೆಂಗಳೂರು ಬುಲ್ಸ್ಗೆ ಇದುವರೆಗೂ. ಸೊ ಇನ್ನು ಮುಂದೆ ಏನಾದರೂ ಕಮ್ಬ್ಯಾಕ್ ಮಾಡಬೇಕು ಅಂದರೆ ಅದು ಇವತ್ತಿನಿಂದನೇ ಮಾಡಬೇಕಾಗತ್ತೆ, ಇಲ್ಲಾಂದರೆ ಪ್ಲೇ ಆಫ್ಸ್ಗೆ ಖಂಡಿತ ಹೋಗೋದಿಲ್ಲ. ಸೊ ಇವತ್ತಿನಿಂದನೇ ಎಲ್ಲ ಮ್ಯಾಚು ಗೆಲ್ತಾ ಹೋಗಬೇಕಾಗತ್ತೆ, ಆವಾಗ ಮಾತ್ರ ಒಂದು ಚಾನ್ಸ್ ಇರುತ್ತೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಇಲ್ಲಾಂದರೆ ಫುಲ್ಲು ಈ ಸೀಸನ್ ಆಸೆ ಬಿಡೋದಕ್ಕೆ ಅಡ್ಡಿಲ್ಲ, ಇಲ್ಲಾಂದರೆ ಆಗಲ್ಲ. ನೋಡೋಣ, ಹೋಪ್ಫುಲಿ ಇವತ್ತಿನಿಂದ ಮ್ಯಾಚನ್ನು ವಿನ್ ಆಗ್ತಾ ಹೋಗ್ಬೋದು ಬೆಂಗಳೂರು ಬುಲ್ಸ್. ಇನ್ನು U Mumba Bengaluru Bulls head to ಹೆಡ್ಡನ್ನು ನೋಡೋದಾದರೆ ಇಪ್ಪತ್ತು ಮ್ಯಾಚ್ಗಳು ಯು ಮುಂಬಾ ಮತ್ತು ಬೆಂಗಳೂರು ಬುಲ್ಸ್ ಮುಖಾಮುಖಿಯಾಗಿದ್ದು ಯು ಮುಂಬಾ ಭರ್ಜರಿ ಲೀಡನ್ನು ಸಾಧಿಸ್ಕೊಂಡಿದೆ. ಹದಿನಾಲ್ಕು ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದಿದೆ ಬೆಂಗಳೂರು ಬುಲ್ಸ್ ವಿರುದ್ಧದ ಹೆಡ್ ಟು ಹೆಡ್ನಲ್ಲಿ. ಬೆಂಗಳೂರು ಬುಲ್ಸ್ ಕೇವಲ ಆರು ಪಂದ್ಯವನ್ನು ಗೆದ್ದಿದೆ ಯು ಮುಂಬಾ ವಿರುದ್ಧ. ಮೊದಲಿನಿಂದಲೂ ಯು ಮುಂಬಾ ಬೆಂಗಳೂರು ವಿರುದ್ಧ ಯಶಸ್ಸನ್ನು ಸಾಧಿಸಿಕೊಂಡು ಬಂದಿದೆ, ಬೃಹತ್ ಯಶಸ್ಸನ್ನು ಸಾಧಿ ಡಬಲ್ಗಿಂತ ಜಾಸ್ತಿ ವಿನ್ ಆಗಿದ್ದಾರೆ ಬೆಂಗಳೂರಿಗಿಂತ ಯು ಮುಂಬಾನೇ. ಸೊ ಈ ಹೆಡ್ ಟು ಹೆಡ್ ಕೂಡ ಯು ಮುಂಬಾ ಎಷ್ಟು ಸ್ಟ್ರಾಂಗ್ ಇದೆ ಅಂತ ಹೇಳುತ್ತೆ. ಸೊ ನೋಡಬೇಕಾಗಿದೆ ಇವತ್ತು ಹೇಗೆ ಬುಲ್ಸ್ಗಳು ಗೂಳಿಗಳು ಕಮ್ ಬ್ಯಾಕ್ ಮಾಡಿ ವಿನ್ ಆಗಬಹುದು ಅಂತ. ಸೊ ಏನು ಹೇಳೋಕ್ಕಾಗಲ್ಲ, ಕೊನೆಯ ಟೈಮ್ನಲ್ಲಿ ಮಾಡಿ ಮಾಡ್ಕೊಳ್ತಾ ಇದ್ದಾರೆ ಎಲ್ಲ ಪಂದ್ಯದಲ್ಲೂ. ಸೊ ಇವತ್ತಾದರೂ ಅದನ್ನು ಅವಾಯ್ಡ್ ಮಾಡಿಕೊಂಡು ಗೆಲುವಿನ ಕಡೆಗೆ ಹೋಗಲಿ ಅಂತ ನಾವು ಆಶಿಸಬೇಕು. ಸೊ ಇವತ್ತಿನ ಪ್ಲೇಯಿಂಗ್ ಸೆವೆನ್ ಕೂಡ ಸೇಮ್ ಆಡಿಸ್ಬೇಕು. ಹೋದ ಮ್ಯಾಚಲ್ಲಿ ಎಲ್ಲ ಚೆನ್ನಾಗಿತ್ತು, ಕೊನೆಯಲ್ಲಿ ಸ್ವಲ್ಪ ಮಿಸ್ಟೇಕ್ಸ್ ಆಯಿತು ಬಿಟ್ಟರೆ ಮತ್ತೆಲ್ಲ ಸಖತ್ತಾಗಿತ್ತು. ಪ್ರದೀಪ್ ನರ್ವಾಲ್, ಅಜಿಂಕ್ಯ ಪವಾರ್, ಜೈ ಭಗವಾನ್ ಅಥವಾ ಮತ್ತೊಬ್ಬ ರೈಟ್ ರೈಡರ್ ಆದ ಜತಿನ್ ಅವರನ್ನು ಆಡಿಸ್ಬೇಕು. ಇಲ್ಲಾಂದರೆ ಮತ್ತೊಂದು ಯಾರ್ದಾದ್ರು ರೈಟ್ ರೈಡರನ್ನು ಆಡಿಸ್ಬೇಕು ಜೈ ಭಗವಾನ್ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂದರೆ. ಇನ್ನು ನಿತಿನ್ ರಾವಲ್, ಪ್ರತೀಕ್, ಸನ್ನಿ ಹಾಗೆಯೇ ಅರುಳ್ ಅಂತ ಬಾಬು ಇದ್ದರು. ಸೊ ಇಲ್ಲಿ ಸನ್ನಿ ಅವರ ಜಾಗದಲ್ಲಿ ಬೇಕಾದರೆ ಸೌರಭ್ ನಂದಲ್ನ ಆಡಿಸ್ಬೋದು, ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂದರೆ ಮಾತ್ರ, ಇಲ್ಲಾಂದರೆ ಇದೇ ಟೀಮೇ ಓಕೆ. ಸೊ ನೋಡೋಣ, ಟೀಮ್ ಚೇಂಜ್ ಮಾಡ್ತಾರಾ ಅಥವಾ ಇದೇ ಇದೇ ಟೀಮಲ್ಲೇ ಗೆಲುವಿನ ಶುಭಾರಂಭ ಮತ್ತೊಮ್ಮೆ ಸ್ಟಾರ್ಟ್ ಮಾಡ್ತಾರಾ ಅಂತ. ಸೊ ನೋಡೋಣ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.